ಮನವಿ ಕೊಡುವಂಥದ್ದು ಮಾಡಿರೋದೇನೆಂದ್ರೆ, ಇವತ್ತು ಇಡೀ ತಾಲೂಕಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಬಹುತೇಕ ಮರಳು ಗಣಿಗಾರಿಕೆ ನಡೀತಾ ಇದೆ. ಏನು ನಮ್ಮ ಪ್ರಕೃತಿ ಸಂಪತ್ತನ್ನು ಲೂಟಿ ಹೊಡೆಯುವಂಥವ್ರಿಗೆ ಕೆಲವು ಪೊಲೀಸ್ ಅಧಿಕಾರಿಗಳು ಹಿಂಭಾಗದಲ್ಲಿ ಸಪೋರ್ಟ್ ಕೊಡುವಂಥದ್ದು ಮಾಡ್ತಾ ಇದ್ದಾರೆ. ಇಸ್ಪೀಟು ಅಡ್ಡೆಗಳು ನಡೀತಾ ಇದೆ. ತೆಂಡೆಕೆರೆ ಭಾಗದಲ್ಲಿ ಇಸ್ಪೀಟು ಅಡ್ಡೆಗಳು ನಡೀತಾ ಇದೆ. ಈ ಕಡೆ ಜಮೀನುಗಳು ನೀವು ನೋಡಬಹುದು. ಬಹುತೇಕ ಯಾವ್ದಾರ ಹಳ್ಳಿಗಡೆ ಹೋದ್ರೆ ಅಲ್ಲಿ ಒಂದೊಂದು ಸೆಟ್ಗಳು ಹಾಕೊಂಡು ಇಸ್ಪೀಟ್ ಅಡ್ಡೆಗಳು ಪ್ರತಿದಿನ ನಡೀತಾ ಇದೆ. ಇದಕ್ಕೆಲ್ಲ ಕಾನೂನಲ್ಲಿ ಅವಕಾಶ ಇದೆಯಾ? ಇಡೀ ಕರ್ನಾಟಕಕ್ಕೆ ಒಂದು ಕಾನೂನು ಅಂದ್ರೆ KR ಪೇಟೆಗೆ ಏನಾದ್ರು ಒಂದು ಕಾನೂನು ಇದೆಯಾ? ಇದಕ್ಕೆಲ್ಲ ಕಾಯ್ಬೇಕಾದ್ರೆ ಯಾರು? ಇವತ್ತು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಪೊಲೀಸ್ ಇಲಾಖೆಗೆ ಸಂಬಳ ಕೊಡ್ತಾ ಇದೆ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಗಸ್ತು ಪೊಲೀಸ್ ಪೇದೆಗಳು ಏನ್ ಮಾಡ್ತಾ ಇದ್ದಾರೆ? ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ಗೊತ್ತಾಗ್ತಲ್ವಾ? ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ಬೇಕು ಅಂತ ಗೊತ್ತಾಗಲ್ಲ. ಇಸ್ಪೀಟ್ ಅಡ್ಡೆಗಳಿಂದ ಇವತ್ತು ನಮ್ಮ ತಾಲೂಕಲ್ಲಿ ಯುವ ಪೀಳಿಗೆ ದಾರಿ ತಪ್ಪುವಂಥದ್ದು ನಡೀತಾ ಇದೆ. ಹಾಗಾಗಿ ಮಾನ್ಯ ಗೃಹ ಸಚಿವರಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಪತ್ರ ಬರೆಯುವಂಥದ್ದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ. ಏನಾದ್ರು ಕೆಲವು ದಿನಗಳಲ್ಲಿ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಇಸ್ಪೀಟ್ ಅಡ್ಡೆಗಳು, ಮರಳು ಗಣಿಗಾರಿಕೆ, ಅಕ್ರಮ ಚಟುವಟಿಕೆಗಳು ಏನು ನಡೀತಾ ಇದೆ, ಬಹುತೇಕ ಎಲ್ಲ ಬಾರ್ಗಳು, ರೆಸ್ಟೋರೆಂಟ್ಗಳು ಏನು ಪಟ್ಟಣದಲ್ಲಿ ನಡೀತಾ ಇದೆ, ಅಲ್ಲೆಲ್ಲ ಕುಡ್ದು ಕುಡ್ದು ರಸ್ತೆ ಬದಿಲಿ ಮಲಿಕೋತಾ ಇದ್ದಾರೆ. ಬಸ್ ಸ್ಟ್ಯಾಂಡ್ ಪಕ್ಕ ವಿನಾಯಕ ವಯಸ್ಸು ಲಕ್ಷ್ಮೀ ವಯಸ್ಸು ಅಂತಿದೆ. ನಮ್ಮ ತಾಲೂಕೆ ಪ್ರತಿದಿನ ಲಕ್ಷಾಂತರ ಯುವ ಜನತೆ ಬರ್ತಾರೆ. ಯುವ ಹೆಣ್ಮಕ್ಳುಗಳು ಕಾಲೇಜಿಗೆ ಬರ್ತಾರೆ. ಭಯಭೀತಲ್ಲಿ ಓಡಾಡ್ಬೇಕು. ಆ ಬಾರ್ ಮುಂದೆ ಹೋಗ್ತಾ ಇದ್ರೆ ಕುಡಿದು ರೋಡಲ್ಲಿ ಬಿದ್ದು ಬಿದ್ದು ಒದ್ದಾಡ್ತಾರೆ. ರ್ಯಾಗಿಂಗ್ ನಡೆಯುವಂತ ಸಂದರ್ಭ ಆಗ್ತಾ ಇದೆ. ಕಾಲೇಜ್ ಹತ್ರ ಯಾವ ಪ್ರಾಡಕ್ಟ್ ನಮ್ಗೆ ರಕ್ಷಣೆ ಕೊಡ್ತಾ ಇದ್ದೀರಿ? ರಸ್ತೆ ಹೋಗೋ ಬರಸ್ತಲ್ಲಿ ಇಡೀ ತಾಲೂಕಿನ 400 ಹಳ್ಳಿಗಳಿಂದ ಈಗ ಈ ತಾಲೂಕಿಗೆ ಹೆಣ್ಮಕ್ಳು ಮತ್ತೆ ಕಾಲೇಜ್ ಮಕ್ಕಳು ಪಾಠಕ್ಕೆ ಶಾಲೆ ಬರ್ತಾರೆ. ಈ ಬರುವಂತ ಸ್ಟೂಡೆಂಟ್ಗಳಿಗೆ ಯಾವ ರೀತಿ ನೀವು ರಕ್ಷಣೆ ಕೊಡ್ತಾ ಇದ್ದೀರಿ? ಜೊತೆಗೆ ಇವತ್ತು ಬೇಕರಿ, ಹೊರ ರಾಜ್ಯದಿಂದ ಬಂದಂತ ಬೇಕರಿಗಳು, ಏನು ಬೇಕರಿಗಳನ್ನು ಒಂದು ಹೆಸರಲ್ಲಿ ಮಾಡ್ಕೊಂಡು ರೂಮ್ಗಳು ಮಾಡ್ಕೊಂಡು ಗೋಪ್ಯವಾಗಿ ಅಲ್ಲಿ ಕಾಲೇಜು ಮತ್ತೆ ಇವತ್ತಿನ ಯುವ ಯುವತಿಯರು ದಾರಿ ತಪ್ಪೋ ಕೆಲಸ ಆಗ್ತಾ ಇದೆ. ಇವಕ್ಕೆಲ್ಲ ಪೊಲೀಸ್ ಇಲಾಖೆಯಿಂದ ಏನ್ ಕ್ರಮ ಕೈಗೊಳ್ತಾ ಇದ್ದಾರೆ? ತಾಲೂಕು ಆಡಳಿತ ಏನ್ ಕ್ರಮ ಕೈಗೊಳ್ತಾರೆ? ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಏನ್ ಕ್ರಮ ಕೈಗೊಳ್ತಾ ಇದ್ದಾರೆ? ಇವಕ್ಕೆಲ್ಲ ಕಾನೂನು ಸುವ್ಯವಸ್ಥೆ ಏನು ಇಲ್ವಾ? ಹಾಗಾದ್ರೆ ಇಷ್ಟ ಬಂದಂಗೆ ನಡ್ಕೊಳ್ಳೋದೆಯಾ? ಹಾಗಾಗಿ ಇದು ಇವತ್ತು ಬಂದಿರೋ ಉದ್ದೇಶ ಏನಂದ್ರೆ, KR ಪೇಟೆ ಕಿಕ್ಕೇರಿ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು. ಜೊತೆಗೆ ಇಡೀ ತಾಲೂಕಲ್ಲಿ ಇಸ್ಪೀಟ್ ಅಡ್ಡೆ, ಮರಳು ಗಣಿಗಾರಿಕೆ ಮತ್ತೆ ಏನು ಈ ಬಾರು ರೆಸ್ಟೋರೆಂಟ್ಗಳ ಸುತ್ತಮುತ್ತ ಇವತ್ತು ಏನು ಜನಗಳಿಗೆ ತೊಂದರೆ ಆಗ್ತಾ ಇದೆ, ಇದೆಲ್ಲ ಪೊಲೀಸ್ ಇಲಾಖೆ ಮತ್ತು ತಾಲೂಕು ಆಡಳಿತ ಏನು ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಇದಕ್ಕೆಲ್ಲ ಸಂಪೂರ್ಣವಾಗಿ ಅಬಕಾರಿ ಇಲಾಖೆಯಿಂದ ಹಿಡಿದು ಎಲ್ಲ ಸಂಪೂರ್ಣವಾಗಿ ಅದಕ್ಕೆ ಕಡಿವಾಣ ಹಾಕಬೇಕು. ಹಾಗಾಗಿ ಕರ್ನಾಟಕ ರಕ್ಷಣೆಗೆ ಇದೆಲ್ಲಾನು ಒಳಗೊಂಡಂಗೆ ಇದಕ್ಕೆ ಆಗ್ರಹ ಮಾಡ್ತದೆ. ಏನಾದರೂ ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಳ್ಳಂದ್ರೆ ಇಡೀ ತಾಲೂಕಲ್ಲಿ ಜನದ ಏನು.